ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ಸ್ನ ಅಡುಗೆ ಮನೇಲಿ ಇಡಬಾರ್ದು. ಟ್ಯಾಬ್ಲೆಟ್ಸ್ ಆಗ್ಬೋದು, ಮಕ್ಳಿಗೆ ಟಾನಿಕ್ ಸಿರಪ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಅಡುಗೆ ಮನೇಲಿ ಇರಬಾರ್ದು. ನಾವು ಅಡುಗೆ ಮನೇನ ಅಡುಗೆಗೆ ಮಾತ್ರನೇ ಉಪಯೋಗಿಸ್ಬೇಕದು. ನಾನು ಸೈಟ್ ವಿಸಿಟಿಂಗ್ ಹೋದಾಗ ಅದು ಒಂದು ಎರಡಲ್ಲ, ಅದಕ್ಕೆ ಒಂದು ಕ್ರೇಟ್ ಇಟ್ಬಿಟ್ಟಿರ್ತಾರೆ ಮಾತ್ರೆಗಳಿಗೆ, ಅಷ್ಟೊಂದು ಮಾತ್ರೆ ಇರ್ತವೆ. ಅವಾಗ ನಾನು ಅದನ್ನು ಚೇಂಜ್ ಮಾಡಿಸ್ತಾ ಬಂದೆ. ಆ ಚೇಂಜ್ ಮಾಡಿಸ್ತಾ ಬಂದಾಗ ನನಗೆ ಅದು ಅನುಭವ ಆಗ್ತಾ ಬಂತು, ನನ್ನ ಗಮನಕ್ಕೆ ಬರ್ತಾ ಬಂತು. ಯಾರ್ಯಾರಿಗೆ ನಾನು ಇದನ್ನು ಚೇಂಜ್ ಮಾಡೋಕ್ಕೆ ಹೇಳಿದ್ದೀನಿ ಅವರೆಲ್ಲ ನನಗೆ ಫೋನ್ ಮಾಡಿ ಅದ್ರ ಬಗ್ಗೆ ರಿಸಲ್ಟ್ ಕೊಟ್ಟರು ನನಗೆ. ಅವಾಗ ಹೌದಲ್ವಾ, ಇದನ್ನೂ ಒಂದು ವಿಡಿಯೋ ಮಾಡ್ಬೋದು. ಯಾಕೆಂದರೆ ಎಷ್ಟೊಂದು ಜನ ವಾಯುವ್ಯದಲ್ಲಿ ಮಾತ್ರೆಗಳು ಇಟ್ಕೊಂಡ್ಬಿಟ್ಟಿರ್ತೀರ. ವಾಯುವ್ಯದಲ್ಲಿ ಏನಿರುತ್ತೆ ಅದು ಮಾತ್ರನೇ ಅಂತಲ್ಲ, ನೀವು ಕ್ಯಾಶ್ ಇಡಿ ಜಾಸ್ತಿ ಆಗುತ್ತೆ, ಟ್ಯಾಬ್ಲೆಟ್ಸ್ ಇಡಿ ಜಾಸ್ತಿ ಆಗುತ್ತೆ. ಇಲ್ಲೊಂದು ಇರೋದು ಏನಕ್ಕೆ ಅಂದರೆ ಅವ್ರು ತುಂಬ ವರ್ಷ ಇದ್ದಾಗ ಮಕ್ಕಳನ್ನ ಮೊಮ್ಮಕ್ಕಳನ್ನೆಲ್ಲ ಒಂದು ಹಂತಕ್ಕೆ ಸಾಕಿ ಹೋಗ್ತಾರೆ. ಹಾಗಾಗಿ ಈ ನೈಋತ್ಯ ಮೂಲೆಯಲ್ಲಿ ಏನಿರುತ್ತೋ ಅದು ಅಲ್ಲೇ ಇರುತ್ತೆ, ಖಾಲಿ ಆಗೋದಿಲ್ಲ ಅಂತ ಒಂದು ದೃಷ್ಟಿಕೋನದಿಂದ ನಮಗೆ ಇಲ್ಲಿ ರೇಷನ್ನ ಇಡ್ತಾ ಬರ್ತಾ ಇದ್ರು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತೊಂದು ವಿಷಯನ ತೊಗೊಂಡ್ಬಂದಿದ್ದೀನಿ. ಇದು ಹೊಸತರದಾಗಿದೆ. ಇದು ವಾಸ್ತುನೂ ಹೌದು, ಅನುಭವ. ಇದು ತುಂಬ ವಾಸ್ತು ನಿಜ, ಆದರೆ ಅದಕ್ಕಿಂತ ದೊಡ್ಡದು ಅನುಭವ ಇರುತ್ತಲ್ವ, ಅದು ತುಂಬ ನಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ವಾಯುವ್ಯದ ಬಗ್ಗೆ. ವಾಯುವ್ಯದಲ್ಲಿ ಅದರ ಮಹತ್ವ ಏನು ಅಂತ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ತಿಳಿಸಿದ್ರಿ, ಹೌದು ಸರ್ ನೀವು ಹೇಳೋದು ನಿಜ ನಿಜ ಅಂತ. ಹಾಗಾಗಿ ಇವತ್ತು ಆ ವಾಯುವ್ಯದ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ಬಿಟ್ಟು ಆಮೇಲೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದ್ಬಿಟ್ಟು ಫಸ್ಟ್ ಏನಪ್ಪ ಅಂದರೆ ನಾನು ವಾಯುವ್ಯದ ಬಗ್ಗೆ ಮಾಡಿದ್ದೆ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ವಾಯುವ್ಯದಲ್ಲಿ ನೋಡ್ರಿ, ಇದು ಲಿವಿಂಗ್ ಏರಿಯಾಗೆ ವಾಯುವ್ಯ. ಎಷ್ಟೋ ಜನ ವಾಯುವ್ಯ ಅಂದರೆ ಯಾವುದು ಅಂತ ಗೊತ್ತಿಲ್ಲ ಅಂತ ಇದ್ರೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ಟೋಟಲಲ್ಲಿ ಪೂರ್ವ ಆದಾಗ ಪಶ್ಚಿಮ, ಇದು ಪಶ್ಚಿಮ, ಉತ್ತರ ಮತ್ತು ಪಶ್ಚಿಮ ಸೇರುವಂಥ ಜಾಗನ ವಾಯುವ್ಯ ಅಂತ ಕರಿತೀರಿ. ಇದು ಉತ್ತರ ವಾಯುವ್ಯ, ಇದು ಪಶ್ಚಿಮ ವಾಯುವ್ಯ. ಇಲ್ಲಿ ನಾವು ಏನಿಟ್ಟರೆ ಅದು ಜಾಸ್ತಿ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಅದು ಎಷ್ಟೋ ಜನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದಾರೆ, ಹೌದು ಸರ್ ಅಲ್ಲಿ ಏನಿದೆಯಾ ಅದು ನಮ್ಮ ಮನೆ ಜಾಸ್ತಿ ಇದೆ ಅಂತ. ಹಾಗಾಗಿ ನಾನು ಇಲ್ಲಿ ವಾಯುವ್ಯದಲ್ಲಿ ಕ್ಯಾಶ್ ಇಡಕ್ಕೆ ಹೇಳಿದ್ದೆ. ಅವಾಗ ಎಲ್ಲರೂ ಇಟ್ಟು ಅದು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ನನ್ನ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ಹಾಗಾಗಿ ಇನ್ನು ಕೆಲವೊಂದು ಮನೆಯಲ್ಲಿ ಈ ವಾಯುವ್ಯದಲ್ಲಿ ಮಾತ್ರೆಗಳು ಇಟ್ಬಿಡ್ತಿದ್ರು. ನಾನು ಸೈಟ್ ವಿಸಿಟಿಂಗ್ ಹೋದಾಗ ಅವ್ರಿಗೆ ಹೇಳ್ತಾ ಇದ್ದೆ, ಇಲ್ಲಿ ಮಾತ್ರೆ ಇಡಬೇಡಿ, ಮಾತ್ರೆ ಇಟ್ಟರೆ ಜಾಸ್ತಿ ಆಗುತ್ತೆ, ಜಾಸ್ತಿ ಆಯಿತು ಅಂದರೆ ನಮ್ಗೆ ಆರೋಗ್ಯ ಕೆಡ್ತಾ ಇದೆ ಅಂತ ಅರ್ಥ. ಈಗ ಒಂದು ಹುಷಾರಿಲ್ಲ, ಒಂದು ಏನೋ ಒಂದು ಸಕ್ಕರೆ ಕಾಯಿಲೆ ಇದೆ ಅಂತ ಇಟ್ಕೊಳ್ಳೋಣ, ಸಕ್ಕರೆ ಕಾಯಿಲೆಗೆ ಒಂದು ಮಾತ್ರೆ ತಿಂತಾ ಇರ್ತೀರಿ. ಇಲ್ಲಿ ನಾವು ವಾಯುವ್ಯದಲ್ಲಿ ಇಟ್ಟಾಗ ಪ್ರತಿ ಒಂದು ರೂಮಲ್ಲೂ ವಾಯುವ್ಯದಲ್ಲಿ ಏನಿರುತ್ತೆ ಜಾಸ್ತಿ ಆಗುತ್ತೆ. ಹಾಗಾಗಿ ಎಷ್ಟೊಂದು ಜನ ಬೆಡ್ರೂಮ್ಗಳಲ್ಲಿ ವಾಯುವ್ಯದಲ್ಲಿ ಮಾತ್ರೆಗಳು ಮತ್ತು ಆ ಡಾಕ್ಟ್ರು ರೆಸಿಪ್ಟ್ಗಳು, ಎಕ್ಸ್ರೇ ಮಾಡಿರೋ ಅಂಥವು ಎಷ್ಟು ತುಂಬ ವಾಯುವ್ಯದಲ್ಲಿ ಇಟ್ಕೊಂಡು ಅವೆಲ್ಲ ಜಾಸ್ತಿ ಆಗ್ತಾ ಇದ್ವು. ಹಾಗಾಗಿ ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಟ್ಯಾಬ್ಲೆಟ್ಸ್ ಇಡಬೇಡಿ ವಾಯುವ್ಯದಲ್ಲಿ, ಟ್ಯಾಬ್ಲೆಟ್ಸ್ ಇಟ್ಟರೆ ಏನಾಗುತ್ತೆ, ಜಾಸ್ತಿ ಆಗ್ತಾ ಇರ್ತದೆ.
ಹಾಗಾಗಿ ವಾಯುವ್ಯದಿಂದ ಬೇರೆ ಕಡೆ ಇಡಿ ಅಂತ ಹೇಳಿದ್ದೆ. ಅದಕ್ಕೆ ಸುಮಾರು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರು, ಫೋನ್ ಮಾಡಿ ತಿಳಿಸ್ತಾರೆ, ಫೋನ್ ಮಾಡಿ ಕೇಳ್ತಾರೆ ಎಷ್ಟೊಂದು ಜನ, ಸರ್ ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲಿರೋದು? ಕರೆಕ್ಟು ಸರ್ ನೀವು ಹೇಳ್ತಾ ಇರೋದು, ನಮ್ಮ ಮನೆಯಲ್ಲಿ ರೂಮಲ್ಲಿ ವಾಯುವ್ಯದಲ್ಲಿ ಮಾತ್ರೆ ಇಟ್ಟಿದ್ದೀರಿ, ಅದು ಜಾಸ್ತಿ ಆಗ್ತಾ ಇದೆ. ನಾನು ಸೈಟ್ ವಿಸಿಟಿಂಗ್ ಹೋದಾಗ ಅದು ಒಂದು ಎರಡಲ್ಲ, ಅದಕ್ಕೆ ಒಂದು ಕ್ರೇಟ್ ಇಟ್ಬಿಟ್ಟಿರ್ತಾರೆ ಮಾತ್ರೆಗಳಿಗೆ, ಅಷ್ಟೊಂದು ಮಾತ್ರೆ ಇರ್ತವೆ. ಅವಾಗ ನಾನು ಅದನ್ನು ಚೇಂಜ್ ಮಾಡಿಸ್ತಾ ಬಂದೆ. ಆ ಚೇಂಜ್ ಮಾಡಿಸ್ತಾ ಬಂದಾಗ ನನಗೆ ಅದು ಅನುಭವ ಆಗ್ತಾ ಬಂತು, ನನ್ನ ಗಮನಕ್ಕೆ ಬರ್ತಾ ಬಂತು. ಯಾರ್ಯಾರಿಗೆ ನಾನು ಇದನ್ನು ಚೇಂಜ್ ಮಾಡೋಕ್ಕೆ ಹೇಳಿದ್ದೀನಿ ಅವರೆಲ್ಲ ನನಗೆ ಫೋನ್ ಮಾಡಿ ಅದ್ರ ಬಗ್ಗೆ ರಿಸಲ್ಟ್ ಕೊಟ್ಟರು ನನಗೆ. ಅವಾಗ ಹೌದಲ್ವಾ, ಇದನ್ನೂ ಒಂದು ವಿಡಿಯೋ ಮಾಡ್ಬೋದು. ಯಾಕೆಂದರೆ ಎಷ್ಟೊಂದು ಜನ ವಾಯುವ್ಯದಲ್ಲಿ ಮಾತ್ರೆಗಳು ಇಟ್ಕೊಂಡ್ಬಿಟ್ಟಿರ್ತೀರ. ವಾಯುವ್ಯದಲ್ಲಿ ಏನಿರುತ್ತೆ ಅದು ಮಾತ್ರನೇ ಅಂತಲ್ಲ, ನೀವು ಕ್ಯಾಶ್ ಇಡಿ ಜಾಸ್ತಿ ಆಗುತ್ತೆ, ಟ್ಯಾಬ್ಲೆಟ್ಸ್ ಇಡಿ ಜಾಸ್ತಿ ಆಗುತ್ತೆ, ಇಲ್ಲೊಂದು ಕೀ ಗಾಡಿಗೂ ಮನೆಗೂ ಕೀ ಇಡ್ತಾ ಬನ್ನಿ ಅವು ಜಾಸ್ತಿ ಆಗುತ್ತೆ. ಆಚೆ ವಾಯುವ್ಯದಲ್ಲಿ ಸ್ಲಿಪ್ಪರ್ ಬಿಟ್ಟು ನೋಡಿ ಜಾಸ್ತಿ ಆಗುತ್ತೆ, ವಾಯುವ್ಯದಲ್ಲಿ ಕಾರ್ ನಿಲ್ಸಿ ನೋಡಿ ಜಾಸ್ತಿ ಆಗ್ತಾ ಇರ್ತವೆ. ನಮ್ಮ ಜನಕ್ಕೆ ಏನು ಅಂದರೆ, ಸರಿ ಸರ್ ನೀವು ಹೇಳಿದ್ ಕರೆಕ್ಟು, ನಮ್ಮ ಮನೆಯಲ್ಲಿ ವಾಯುವ್ಯದಲ್ಲಿ ಏನಿದೆ ಜಾಸ್ತಿ ಆಗಿದೆ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗಮನಕ್ಕೆ ಬರ್ದಿರೇನೆ ನಾವು ವಾಯುವ್ಯದಲ್ಲಿ ಮಾತ್ರೆಗಳು ಇಟ್ಟಿದ್ದೀರಿ, ಈಗ ಅದನ್ನ ಎಲ್ಲಿಡಬೇಕು ಅಂತ ಸುಮಾರು ಜನ ನನಗೆ ಪ್ರಶ್ನೆ ಮಾಡಿದ್ರು. ಅವಾಗ ನಾನು ಒಂದು ಸುಮಾರು ವರ್ಕೌಟ್ ಮಾಡಿ, ಅಧ್ಯಯನ ಮಾಡಿ, ನೋಟ್ಸ್ ಮಾಡಿ ಅಲ್ಲಿ ಒಂದು ಜಾಗನ ಅವ್ರಿಗೆ ಸಜೆಸ್ಟ್ ಮಾಡಿದೆ, ಈ ಜಾಗದಲ್ಲಿ ಇಡಿ ನೋಡೋಣ ಅಂತ. 3 ತಿಂಗಳಷ್ಟೊತ್ತಿಗೆ ಅವ್ರಿಗೆ ಇರ್ತಕ್ಕಂಥ ಟ್ಯಾಬ್ಲೆಟ್ಸ್ ಕಡಿಮೆ ಆಗ್ತಾ ಬಂತು. ಹಾಗಾಗಿ ಎಷ್ಟೊಂದು ಜನ ನಾನು ಕೇಳಿದ್ರಲ್ವ, ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಚೂರು ಎಲ್ಲೂ ಸ್ಲಿಪ್ ಮಾಡ್ದಿದ್ದಂಗೆ ನೋಡಿ, ಯಾಕೆಂದರೆ ನಿಮ್ಮ ಮನೇಲಿ ತಂದೆ ತಾಯಿ ಇರ್ತಾರೆ, ನೀವು ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತೀರ, ಎಷ್ಟೋ ಕೆಲ್ಸಕ್ಕೆ ಬರುತ್ತೆ ಈ ವಿಡಿಯೋ ಅಂತ ಹೇಳ್ತಾ ಈಗ ವಿಷಯನ ಸ್ಟಾರ್ಟ್ ಮಾಡೋಣ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಎಲ್ಲ ನಮಗೆ ದವಸ ಧಾನ್ಯನ ನೈಋತ್ಯ ಮೂಲೆಯಲ್ಲಿ ಇಡ್ತಿದ್ರು. ಖಂಜ ಅಂತ ಮಾಡೋರು, ಭತ್ತ ರಾಗಿ ಎಲ್ಲ ಇಲ್ಲಿ ಶೇಖರಣೆ ಮಾಡೋರು. ಏನಕ್ಕಪ್ಪ ಅಂದರೆ ಇಲ್ಲಿ ಏನು ವಸ್ತು ಇಡ್ತೀರಿ ಅದು ಬೇಗ ಖಾಲಿ ಆಗ್ತಾ ಇರಲಿಲ್ಲ, ಅಲ್ಲೇ ಇರ್ತಾ ಇತ್ತು. ಅಂದರೆ ಈಗ ನಾವು ಸರ್ವೇ ಸಾಮಾನ್ಯವಾಗಿ ಮಳೆಗೋಸ್ಕರ, ಮಳೆಯಿಂದ ನಾವು ವ್ಯವಸಾಯ ಮಾಡೋದು. ಹಾಗಾಗಿ ನಮ್ಮ ಕಡೆ ಮಳೆ ಬಂದ್ರೇ ಬೆಳೆ. ಮುಂದ್ ವರ್ಷ ಮಳೆ ಬಂದಿಲ್ಲ ಅಂದರೆ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಏನು ಮಾಡ್ಬೇಕಪ್ಪ, ಬರಗಾಲ ಬಂದ್ಬಿಟ್ರೆ ಏನು ಮಾಡೋದು, 3 ವರ್ಷ 5 ವರ್ಷ ಬರಗಾಲ ಬಂದ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಅವ್ರು ಕಂಡಿಡ್ಕೊಂಡಿದ್ದೇನಪ್ಪ ಅಂದರೆ ಯಾವ ದಿಕ್ಕಲ್ಲಿ ಇಟ್ಟರೆ ಅದು ಜಾಸ್ತಿ ದಿನ ನಮ್ಮ ಜೊತೆಲೇ ಇರುತ್ತೆ ಅನ್ನೋದನ್ನ ಅವರು ಅಧ್ಯಯನ ಮಾಡಿ ಕಂಡಿಡ್ಕೊಂಬಿಟ್ಟು ಏನು ಮಾಡಿದ್ರು, ನೈಋತ್ಯ ಮೂಲೆಯಲ್ಲಿ ನಾವು ರೇಷನ್ ಇಡೋಕೆ ಸ್ಟಾರ್ಟ್ ಮಾಡಿದ್ರಿ. ಅರ್ಥ ಆಯ್ತಾ? ಯಾವಾಗ ನೈಋತ್ಯ ಮೂಲೆಯಲ್ಲಿ ಇಡ್ತೀರಿ ಅದು ಬೇಗ ಮುಗಿಯೋದಿಲ್ಲ. ಮನೆ ಯಜಮಾನರು ಅದಕ್ಕೆ ನೋಡ್ರಿ ಮಾಸ್ಟರ್ ಬೆಡ್ರೂಮಲ್ಲಿ ಮಲಗಿಸೋದು ಏನಕ್ಕೆ ಅಂದರೆ ತುಂಬ ವರ್ಷ ಅವ್ರು ನಮ್ಮ ಜೊತೆಲಿ ಇರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮನೆ ಯಜಮಾನರು ನೈಋತ್ಯ ಮೂಲೆಯಲ್ಲಿ ಇರೋದು. ಏನಕ್ಕೆ ಅಂದರೆ ಅವ್ರು ತುಂಬ ವರ್ಷ ಇದ್ದಾಗ ಮಕ್ಕಳನ್ನ ಮೊಮ್ಮಕ್ಕಳನ್ನೆಲ್ಲ ಒಂದು ಹಂತಕ್ಕೆ ಸಾಕಿ ಹೋಗ್ತಾರೆ. ಹಾಗಾಗಿ ಈ ನೈಋತ್ಯ ಮೂಲೆಯಲ್ಲಿ ಏನಿರುತ್ತೋ ಅದು ಅಲ್ಲೇ ಇರುತ್ತೆ, ಖಾಲಿ ಆಗೋದಿಲ್ಲ ಅಂತ ಒಂದು ದೃಷ್ಟಿಕೋನದಿಂದ ನಮಗೆ ಇಲ್ಲಿ ರೇಷನನ್ನ ಇಡ್ತಾ ಬರ್ತಾ ಇದ್ರು. ನೀವು ಏನಾದರೂ ಟ್ಯಾಬ್ಲೆಟ್ಸ್ನ ಈ ನೈಋತ್ಯ ಮೂಲೆಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ದೆ ಅಂತ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ, ಇಲ್ಲಿರೋ ಅಂಥ ಮೆಡಿಸನ್ ಹಾಗೇ ಇರುತ್ತೆ. ಅಂದರೆ ಲೈಫ್ ಟೈಮ್ ನಾವು ತಗೊತಾ ಇರಬೇಕು. ಯಾವಾಗ ಇಲ್ಲಿ ನೈಋತ್ಯ ಮೂಲೆ ಕೆಲಸ ಮಾಡೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ನೈಋತ್ಯ ಮೂಲೆಯಲ್ಲಿ ಇಟ್ಟಿದ್ದು ಜಾಸ್ತಿ ಆಗಲ್ಲ, ಆದರೆ ನೀವು ನಾವಿರೋ ತನಕ ಅದು ಮಾತ್ರೆ ತಗೊತಾನೇ ಇರಬೇಕು. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ಇಡಬಾರ್ದು. ನೆಕ್ಸ್ಟ್ ಬಂದು ನಮಗೆ ವಾಯುವ್ಯ ಮೂಲೆಯಲ್ಲಿ ಇಟ್ಟರೆ ನಾನು ಆಗಲೇ ಹೇಳಿದೆ ಜಾಸ್ತಿ ಆಗ್ತಾ ಇರ್ತದೆ ಕಾಯಿಲೆ ಅಂತ. ಈಗ ನೆಕ್ಸ್ಟ್ ನಾವು ಎಲ್ಲಿ ಇಡ್ಬೋದು? ನಾವು ಈಶಾನ್ಯ ಮೂಲೆಯಲ್ಲಿ ಇಟ್ಟು ನೋಡಿದ್ರಿ, ಅಲ್ಲಿ ಏನೂ ರಿಸಲ್ಟ್ ಬಂದಿಲ್ಲ. ಅದಾದ್ಮೇಲೆ ಕೆಲವ್ರು ಏನು ಮಾಡ್ತಾರೆ, ಅಡುಗೆ ಮನೇಲಿ ಇಟ್ಕೊಂಡ್ಬಿಡ್ತಾರೆ.
ಬಟ್ಲುಗಳಲ್ಲಿ. ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮೆಡಿಸನ್ಗಳನ್ನ ಇಡಬಾರ್ದು, ಇದು ನಿಷಿದ್ಧ ಅಡುಗೆ ಮನೆ. ನೆಕ್ಸ್ಟ್ ಬಂದು ನಾನು ಏನು ಮಾಡಿದೆ ಇದನ್ನ ಅಂದರೆ, ಈ ವಾಯುವ್ಯದಲ್ಲಿ ತುಂಬ ಜನ ಇಡ್ತಾ ಇದ್ರು, ಅದನ್ನೆಲ್ಲ ತೆಗೆದು ಅವರ ರೂಮ್ಗಳಲ್ಲಿ ಅಗ್ನಿ ಮೂಲೆಯಲ್ಲಿ ಇಡಿಸ್ತಾ ಬಂದೆ. ಅಗ್ನಿ ಮೂಲೆಯಲ್ಲಿ ಇಡಿಸಿದಾಗ ನಮಗೆ ಕ್ರಮೇಣ ಅದು ಟ್ಯಾಬ್ಲೆಟ್ಸ್ ಕಡಿಮೆ ಆಗ್ತಾ ಬಂತು. ಎಷ್ಟೊಂದು ಜನಕ್ಕೆ ಈ ನಾನು ಯಾರ್ಯಾರು ಇಡ್ಸಿದ್ದೀರಾ ನೀವು ಕಮೆಂಟ್ಸ್ ಮಾಡಿ ತಿಳಿಸ್ಬೇಕು ನನಗೆ, ಹೌದು ಸರ್ ನೀವು ಇಡಿಸಿದ್ರಿ ನಮ್ಮ ಮನೇಲಿ ಕಡಿಮೆ ಆಗಿದೆ ಅಂತ. ಏನಕ್ಕೆ ಅಂದರೆ ಅದು ಜನಕ್ಕೆ ಗೊತ್ತಾಗಬೇಕು. ನಾವು ಅಗ್ನಿ ಮೂಲೆಯಲ್ಲಿ ಬೀರು ಇಟ್ಬಿಟ್ಟು ಬೀರಲ್ಲಿ ಬರೀ ಬಟ್ಟೆ ಇಡಕ್ಕೆ ಹೇಳ್ತೀರಿ. ಏನಕ್ಕಪ್ಪ ಅಂದರೆ ಕೆಲವರು ಇಲ್ಲಿ ಇಡಲ್ಲ, ನೈಋತ್ಯ ಮೂಲೆಯಲ್ಲಿ ಇಡಲ್ಲ, ವಾಯುವ್ಯದಲ್ಲಿ ಇಡಲ್ಲ, ಅಗ್ನಿ ಮೂಲೆ ಜಾಗ ಪಾಪ ಹಂಗಿರುತ್ತೆ ಅಲ್ಲಿ ಅನುಕೂಲ. ಅಗ್ನಿ ಮೂಲೆಯಲ್ಲಿ ಬೀರು ಇಟ್ಬಿಟ್ಟು ಅದ್ರೊಳಗಡೆ ದುಡ್ಡು ಒಡವೆ ಇಟ್ಟರೆ ನಮಗೆ ಅಗ್ನಿ ಮೂಲೆಯಲ್ಲಿ ಸೌದೆ ಹೆಂಗೆ ಹುರಿದು ಬೂದಿ ಆಗ್ಬಿಡುತ್ತಲ್ವ, ಹಂಗೆ ಇಲ್ಲಿ ಏನು ಇಡ್ತೀರಿ, ಕ್ಯಾಶ್ ಆಗಲಿ, ಗೋಲ್ಡ್ ಆಗಲಿ, ಪ್ರಾಪರ್ಟಿ ಪೇಪರ್ ಆಗಲಿ, ಇದು ಝೀರೋ ಆಗ್ತಾ ಬರ್ತದೆ. ಬರ್ತಾ ಬರ್ತಾನೆ ಕಡಿಮೆ ಆಗಿ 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 ಪೂರ್ತಿ ಝೀರೋ ಆಗ್ಬಿಡ್ತದೆ, ಬೂದಿ ಆಗೋದಪ್ಪ ಅಂತ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಟ್ಯಾಬ್ಲೆಟ್ಸ್ ಇಡ್ಸ್ತಾ ಬಂದೆ. ಆಗ ನನ್ನ ಗಮನಕ್ಕೆ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂತು. ಅಗ್ನಿ ಮೂಲೆಯಲ್ಲಿರ್ತಕ್ಕಂಥ ಟ್ಯಾಬ್ಲೆಟ್ಸು ಕ್ರಮೇಣ ಕಡಿಮೆ ಆಗಿ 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 ಝೀರೋ ಆಗ್ತಾ ಇದೆ. ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಪ್ಪ ಅಂದರೆ, ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಅಗ್ನಿ ಮೂಲೆಯಲ್ಲಿ ಟ್ಯಾಬ್ಲೆಟ್ಸ್ ಇಡಿ. ನಾನು ಹೇಳ್ತಾ ಇರೋದು ಗಮನದಲ್ಲಿ ಇಟ್ಕೊಳ್ಳಿ. ಅಡುಗೆ ಮನೇಲಿ ಇಡಬಾರ್ದು. ನಿಮ್ಮ ರೂಮಲ್ಲಿ, ಹಾಲಲ್ಲಿ, ಒಂದು ಲಿವಿಂಗ್ ಏರಿಯಾದಲ್ಲಿ ಒಂದು ಅಗ್ನಿ ಮೂಲೆಯಲ್ಲಿ ಟ್ಯಾಬ್ಲೆಟ್ಸ್ ಇಡಿ, ನಿಮ್ಮ ರೂಮಲ್ಲಿ ಅಗ್ನಿ ಮೂಲೆಯಲ್ಲಿ ಟ್ಯಾಬ್ಲೆಟ್ಸ್ ಇಡಿ. ಅವಾಗ ಏನಾಗುತ್ತೆ, ನಮಗೆ ಸೌದೆ ಹುರಿದು ಹುರಿದು ಹೆಂಗೆ ಬೂದಿ ಆಗುತ್ತೆ, ಅದೇ ರೀತಿ ಟ್ಯಾಬ್ಲೆಟ್ಸ್ ಬರ್ತಾ ಬರ್ತಾ ಕಡಿಮೆ ಆಗಿ ಝೀರೋ ಆಗುತ್ತೆ. ಇದು ನನ್ನ ಅನುಭವಕ್ಕೆ ಬಂದಿದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ಸ್ನ ಅಡುಗೆ ಮನೇಲಿ ಇಡಬಾರ್ದು. ಟ್ಯಾಬ್ಲೆಟ್ಸ್ ಆಗ್ಬೋದು, ಮಕ್ಳಿಗೆ ಟಾನಿಕ್ ಸಿರಪ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಅಡುಗೆ ಮನೇಲಿ ಇರಬಾರ್ದು. ನಾವು ಅಡುಗೆ ಮನೇನ ಅಡುಗೆಗೆ ಮಾತ್ರನೇ ಉಪಯೋಗಿಸ್ಬೇಕದು. ಅಲ್ಲಿ ಎಲ್ಲ ಲಿಕ್ವಿಡ್ ಇರುತ್ತೆ, ಅಡುಗೆ ಮಾಡೋ ಅಂಥ ಪದಾರ್ಥ ಇರುತ್ತೆ, ಇದು ಒಂದಕ್ಕೊಂದು ಕ್ಲ್ಯಾಶ್ ಆಗ್ತಾ ಇರ್ತದೆ, ನಮ್ಮ ಗಮನಕ್ಕೆ ಬರೋದೇ ಇಲ್ಲ ಅದು. ಹಾಗಾಗಿ ಯಾವುದೇ ಕಾರಣಕ್ಕೂ ಅಗ್ನಿ ಮೂಲೆಯಲ್ಲಿ ಇಡಿ ಅಂತ ಹೇಳ್ತಾ ಇದ್ದೀನಿ ನಾನು, ಅಡುಗೆ ಮನೇಲಿ ಇಡಿ ಅಂತ ಹೇಳ್ತಾ ಇಲ್ಲ. ಅಡುಗೆ ಮನೆ ಒಂದು ಬಿಟ್ಟು ನಿಮ್ಮ ರೂಮಲ್ಲಿ ಅಗ್ನಿ ರೂಮಲ್ಲಿ ಇಟ್ಕೊಳ್ಳಿ. ಇನ್ನು ಕೆಲವ್ರು ಕಮೆಂಟ್ಸ್ ಮಾಡ್ತೀರಾ ಮತ್ತೆ, ಸರ್ ಯಾವುದ್ರಲ್ಲಿ ಇಡಬೇಕು ಅಂತ. ಪೇಪರಲ್ಲಾದರೂ ಇಟ್ಕೊಳ್ಳಿ, ಬಾಕ್ಸಲ್ಲಾದರೂ ಇಟ್ಕೊಳ್ಳಿ, ಪ್ಲಾಸ್ಟಿಕ್ ಬಾಟ್ಲಲ್ಲ ಬಾಕ್ಸಲ್ಲಾದರೂ ಇಟ್ಕೊಳ್ಳಿ. ನಮ್ಮ ಜನಕ್ಕೆ ನಾನು ಇಲ್ಲಿ ಇಡಿ ಅಂದರೆ ಮತ್ತೆ ಪ್ರಶ್ನೆ, ಸರ್ ಏನ್ರಲ್ಲಿ ಹಾಕಿಡ್ಬೇಕು ಅಂತ ಕೇಳ್ತೀರಾ ನೀವು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬರ್ತದೆ, ಸರ್ ಇಲ್ಲಿ ಬೀರು ಇದೆ, ಬೀರು ಒಳಗಡೆ ಇಡ್ಬೋದಾ, ಬಟ್ಟೆಗಳೆಲ್ಲ ಇದಾವೆ ಇಡ್ಬೋದಾ? ಇಟ್ಕೊಳ್ಳಿ. ನಾನು ಹೇಳ್ತಾ ಇರೋದು ಇಷ್ಟೇ, ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಅಗ್ನಿ ಮೂಲೆಯಲ್ಲಿ ನೀವು ಏನರಲ್ಲಾದರೂ ಇಟ್ಕೊಳ್ಳಿ, ಸರಿನಾ? ಮತ್ತೆ ಇನ್ನೊಂದು ಪ್ರಶ್ನೆ, ಸರ್ ಇದು ಉತ್ತರಕ್ಕೆ ತಿರುಗಿಸ್ಬೇಕಾ, ಪಶ್ಚಿಮಕ್ಕೆ ತಿರುಗಿಸ್ಬೇಕಾ, ಪೂರ್ವಕ್ಕೆ ತಿರುಗಿಸ್ಬೇಕಾ ಅಂತ ಬೀರನ್ ಮತ್ತೆ ಕೇಳ್ತೀರಾ. ನನಗೆ ಹೇಳ್ತಾ ಇರೋದು ಅಗ್ನಿ ಮೂಲೆಯಲ್ಲಿ ಇಟ್ಕೊಳ್ಳಿ ಅಂತ ಅಷ್ಟೇ. ಆ ಬೀರು ನೀವು ಯಾವ ಕಡೆ ಅನುಕೂಲ ಇದೆಯೋ ನಿಮ್ಮ ನಿಮ್ಮ ಸ್ಥಳಗಳು ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಏನು ಅನುಕೂಲ ಇದೆ ಆ ಕಡೆ ತಿರ್ಸ್ಕೊಳ್ಳಿ. ನಾನು ಹೇಳ್ತಾ ಇರೋದು ಅಗ್ನಿ ಮೂಲೆಯಲ್ಲಿ ಇಡಿ ಅಂತ ಅಷ್ಟೇ, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತೆ ಎಲ್ಲ ನನಗೆ ಆ ಕಡೆನ ಈ ಕಡೆ ಫೇಸು, ಆ ಫೇಸು, ಈ ಫೇಸು ಅಂತ ಕೇಳಬೇಡಿ. ಅಗ್ನಿ ಮೂಲೆಯಲ್ಲಿ ಇಟ್ಟು 3 ತಿಂಗಳು ನೋಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಏನಕ್ಕೆ ಅಂದರೆ ತುಂಬ ಜನ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟು, ಪಾಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಆದರೆ ಆ ನೋವು ತಿಂತಾ ಇರ್ತಾರೆ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಮಗೆ ಬರೀ ದೊಡ್ಡ ದೊಡ್ಡ ಕಾಯಿಲೆನೇ ಅಂತಲ್ಲ, ಒಂದು ತಲೆನೋವಿಗಿರ್ಬೋದು, ನೆಗಡಿಗಿರ್ಬೋದು, ಮೈಕೈ ನೋವಿಗೆ ಒಂದು ಯಾವ್ದಾನ ಕ್ರೀಮ್ ಇಟ್ಕೊಂಡಿರ್ತೀರ, ಒಂದು ಸ್ಪ್ರೇ ಇಟ್ಟಿರ್ತೀರ. ಆದಷ್ಟು ನೀವು ಅಗ್ನಿ ಮೂಲೆಯಲ್ಲಿ ಇಟ್ಟಾಗ ಅದನ್ನು ಉಪಯೋಗಿಸೋದು ಕಡಿಮೆ ಆಗ್ತದೆ. ತುಂಬ ಜನಕ್ಕೆ ಪಾಪ ನಿಮ್ಮ ಮನೇಲಿ ವಯಸ್ಸಾಗಿರೋ ಇರ್ತಾರೆ, ಅಜ್ಜಿ ಇರ್ತಾರೆ, ತಾತ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅವ್ರಿಗೆ ತಿಳಿಸಿ ಹೇಳಿ, ಅವ್ರಿಗೆ ಅರ್ಥ ಆಗಲ್ಲ. ಅವ್ರಿಗೆ ವಾಯುವ್ಯ ಮೂಲೆಯಲ್ಲಾಗಲಿ ನೈಋತ್ಯದಲ್ಲಿ ಬೇಡ, ಅಗ್ನಿ ಮೂಲೆಯಲ್ಲಿ ಇಡಿ. ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಅಗ್ನಿ ಮೂಲೆಯಲ್ಲಿ ಇಡಿ. ಎಲ್ಲೂ ಜಾಗ ಇಲ್ಲ ಹಾಲಲ್ಲಿ ಒಂದು ಅಗ್ನಿ ಮೂಲೆಯಲ್ಲಿ ಇಡಿ. ಯಾಕೆ ಅಂದರೆ ಅದು ಕ್ರಮೇಣ ಬೂದಿ ಆಗ್ತಾ ಕಡಿಮೆ ಆಗ್ತಾ ಬರ್ತದೆ. ಯಾವಾಗ ನಾವು ಅದು ಕಡಿಮೆ ಆಗ್ತಾ ಬರುತ್ತೆ, ಸೊ ನಮಗೆ ಆರೋಗ್ಯ ಚೆನ್ನಾಗಿದೆ, ನಾವು ವೃದ್ಧಿ ಆಗಿದ್ದೀರಿ, ಆರೋಗ್ಯ ಭಾಗ್ಯವಂತರಾಗಿದ್ದೀರಿ ಅಂತ ಅರ್ಥ. ಹಾಗಾಗಿ ನಿಮ್ಮ ರಿಲೇಟಿವ್ ಅವ್ರಿಗೆ, ತುಂಬ ಜನ ನಮ್ಮ ಮನೇಲಿರ್ತಾರೆ, ಸುತ್ತಮುತ್ತ ಇರ್ತಾರೆ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಚೆನ್ನಾಗಾಯಿತು ಅಂದರೆ ಅದರಲ್ಲಿ ನನಗೆ ಪಾಸಿಟಿವ್ ಎನರ್ಜಿ ಭಗವಂತ ನನಗೆ ಕೊಡ್ತಾನೆ. ನನಗೇನು ಕೊಡ್ತಾನೋ ಅದರಲ್ಲಿ 50% ನಿಮ್ಗೆ ಕೊಡ್ತಾನೆ. ಯಾಕೆಂದರೆ ನಾನು ಬರೀ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಅವ್ರ ಗಮನಕ್ಕೆ ತೊಗೊಂಡೋಗೋದು ನೀವು ಎಷ್ಟು ಜನ ಶೇರ್ ಮಾಡ್ತೀರಾ ಅಷ್ಟು ಜನಕ್ಕೆ ನನ್ನ ಕಡೆಯಿಂದ ಪಾಸಿಟಿವ್ ಎನರ್ಜಿ 50% ನಿಮಗೂ ಬರುತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ 3-3 ತಿಂಗಳು ಇದನ್ನ ಇಟ್ಟು ನೋಡ್ತೀರಿ, ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾವುದಾದ್ರೂ ಒಂದು ವಿಡಿಯೋಗೆ ಸರ್ ಹೌದು ನೀವು ಹೇಳಿದ ನಿಜ, ನಾನು ಇಟ್ಟಿದ್ದೆ, ಕ್ರಮೇಣ ಕಡಿಮೆ ಆಗ್ತಾ ಇದೆ, ನಾನು ಈಗ ಮುಂಚೆಕ್ಕಿಂತ ಆರೋಗ್ಯವಾಗಿದ್ದೀನಿ ಅಂದ್ಬಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದಾಗ ನನಗೆ ಮತ್ತೆ ಇನ್ನೊಂದು ಏನಾದರೂ ನಿಮ್ಗೆ ಹೊಸದೊಂದು ಹುಡುಕಿ ಕೊಡೋದಕ್ಕೆ ನನಗೂ ಒಂದು ಉತ್ಸಾಹ ಸಿಗುತ್ತೆ. ನೀವು ಯಾವಾಗ ಅದನ್ನು ಬಳಸ್ಕೊಂಡು ಅದರಿಂದ ಒಳ್ಳೇದು ಮಾಡಿಕೊಂಡು ನೀವು ತಿಳಿಸಿಲ್ಲ ಅಂದರೆ ನನಗೆ ನೆಕ್ಸ್ಟ್ ಇನ್ನೇನಾದರೂ ಒಂದು ಹೊಸದು ಕೊಡಬೇಕಲ್ವಾ, ನಮಗೆ ನಮ್ಮ ಜನಕ್ಕೆ ಇನ್ನೇನಾದರೂ ಕೊಡಬೇಕಲ್ವಾ ಅಂತ ನಾನು ಹುಡುಕ್ತಾ ಇರ್ತೀನಿ. ನೀವು ಆ ಥರ ಕಮೆಂಟ್ಸ್ ಮಾಡಿದಾಗ ನನಗೂ ಒಂದು ಖುಷಿ ಆಗ್ತದೆ, ನನಗೂ ಒಂದು ಬ್ಯಾಕ್ ಸಪೋರ್ಟ್ ಆಗುತ್ತೆ. ಹಾಗಾಗಿ ನೀವು ಯಾರ್ಯಾರು ಉಪಯೋಗಿಸ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ನಿಮ್ಮ ರೂಮ್ಗಳಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಅಡುಗೆ ಮನೆ ಒಂದು ಬಿಟ್ಟು ಅಗ್ನಿ ಮೂಲೆಯಲ್ಲಿ ಬೇರೆ ಬೇರೆ ರೂಮ್ಗಳಿರುತ್ತಲ್ಲ, ಅಗ್ನಿ ಮೂಲೆಯಲ್ಲಿ ಇಡ್ತಾ ಬನ್ನಿ. 100% ನಿಮ್ಗೆ ಇದು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.